ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ಬೆಳಬೆಳಗ್ಗೆ ಊರಿಂದ ನಮ್ಮಪ್ಪ ಕಾಲ್ ಮಾಡಿದರು. ಒಂದು ಇಂಪಾರ್ಟೆಂಟ್ ಕೆಲಸ ಇದೆ, ಒಂದು ವಾರ ರಜಾ ಹಾಕ್ಬಿಟ್ಟು ಊರಿಗೆ ಬರಲೇಬೇಕು, ತಲೆ ಮೇಲೆ ತಲೆ ಬೀಳಲಿ, ನೀನು ಊರಿಗೆ ಬರಲೇಬೇಕು ಅಂತ ಹೇಳಿದ್ದಾರೆ. ಮೋಸ್ಟ್ಲಿ ನಾನು ಅಂದ್ಕೊಂಡಿದ್ದೀನಿ, ನನಗೆ ಹುಡುಗಿ ನೋಡಿ ಹುಡುಗಿ ಮನೆ ಕಡೆ ಕರ್ಕೊಂಡು ಹೋಗೋಕ್ಕೆ ಪಕ್ಕ ಕರೆದಿದ್ದಾರೆ. ನಾಳೆ ಊರಿಗೆ ಹೋಗಿದ ತಕ್ಷಣ ಇದಕ್ಕೆಲ್ಲ ಕತ್ತರಿ ಹಾಕ್ಸಿ ನೋಡೋಣ ಅಲ್ಲಿ ಏನಿದೆ, ಏನು ಕೆಲಸ ಇದೆ ಅಂತ. ಬನ್ನಿ, ಊರಿಗೆ ಹೋದ್ಮೇಲೆ ಗೊತ್ತಾಗುತ್ತೆ. ಏನಣ್ಣ?
ಈಗ ಚೆನ್ನಾಗಿದ್ದ
ಯಾರು?
ಎಷ್ಟು ಅದು ಹೋದ್ಮೇಲೆ ಬ್ಯಾಗ್ ಅಂತ ಸಮದೋಗಿ ಕುಂತಾಳೆ ಅಂತ.
ಹಾಂ, ನಾನೆಲ್ಲೋ ನೀನು ಒಂದು ವಾರ ರಜಾ ಹಾಕ್ಬಿಟ್ಟು ಬಾ, ಇಂಪಾರ್ಟೆಂಟ್ ಕೆಲಸ ಅದೇ ಅಂದರೆ ಎಲ್ಲಾರು.
ಇದೆಯಾ ಇನ್ನೇನು?
ಇದು ಇಂಪಾರ್ಟೆಂಟ್ ಕೆಲಸ ಎಲ್ಲ ಹುಡುಗಿ ಹುಡುಗಿ ಗಿಡ್ಗಿ ನೋಡು ಕರ್ಕೋದೇನ ಅನ್ಕೊಂಡೆ.
ಹಾಂ, ಯಾವ ಹುಡುಗಿ?
ಆ
ಯಾವ ಹುಡುಗಿ?
ಅಲ್ಲ, ಎಲ್ಲ ಹುಡುಗಿ ನೋಡಿದ್ಯಾ, ಹುಡುಗಿ ಮನೆ ಹತ್ರ ಕರ್ಕೋದ್ಯಾ ಅಂದರೆ ಒಂದು ವಾರ ರಜಾ ಹಾಕ್ಬಿಟ್ಟು ಬಾ ಅಂದ್ಬಿಟ್ಟು ಇಲ್ಲಿ ಧೂಳು ಓಡಿಸ್ತಿದೆಯಲ್ಲ.
ಹ್ಞೂ ಹ್ಞೂ
ಇದು ಇಂಪಾರ್ಟೆಂಟ್ ಕೆಲಸ.
ಹ್ಞೂ
ಸರಿ ಬಿಡ, ಆಯ್ತು.
ಹುಡುಗಿ ಎಲ್ಲೂ ಇಲ್ಲ, ಹುಡುಗಿ ಎಲ್ಲಿಲ್ಲ, ನೀನೇ ನೋಡ್ಕೊಳ ಅಂತ ಹೇಳು ನಾನು.
ಏನ?
ಹುಡುಗಿ ಎಲ್ಲಿಲ್ಲ, ನೀನೇ ನೋಡ್ಕೊಳ ಅಂತ ಹೇಳು ನಾನು.
ನಾನೇ ನೋಡ್ಕೋಬೇಕಾ?
ನಿನ್ನೆ ನಮ್ಮ ತಾಯಿ ನಮ್ಮ ಕೈಲಿ ಹುಡುಗಿ ಸಿಕ್ಕ ಆಗೋದಿಲ್ಲ ಕಣಪ್ಪ.
ಓ, ಕತೆ.
ಏ ಇಲ್ಲಿ ಬಿಡು, ಹಿಂಗೆ ಬಿಡ್ಲ ಸಾಕಷ್ಟೇ. ನಮ್ಮ ಕೈಲಂತೂ ಹುಡುಗಿ ಪಾಡಿಗೆ ನೋಡೋಕೆ ಆಗೋದಿಲ್ಲ.
ಹಾಂ.
ನೀನು ನೋಡ್ಕೊ, ಆದ್ರೆ ಆಗು.